ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ನಲವತ್ತೈದು. ಭಾವುಕತೆಯಿಂದ ಕೆಂಪೇರಿದ ಅವಳ ಮುಖ ಕಂಡವನು ಸಣ್ಣಗೆ ನಕ್ಕು ಅವಳ ತುಟಿಗಳನ್ನು ತನ್ನ ತೋರು ಬೆರಳಿನಿಂದ ಸವರಿದ. ಬಳಿಕ ರಸಿಕತೆಯಿಂದ ಕಣ್ಣು ಹೊಡೆದು, don't worry, ಯಾರೂ ನಮ್ಮಿಬ್ಬರನ್ನ ಅಗಲಿಸಲಾರರು ಡಿಪ್ಸ್. ನಿನ್ ಗಂಡ ಯಮನ್ ಜೊತೆ ಹೋರಾಡಿ ಗೆದ್ದು ಬಂದಿರುವಾಗ ಹೀಗಾ ನನ್ನ ರಿಸೀವ್ ಮಾಡ್ಕೊಳ್ಳೋದು ಎನ್ನುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕೆನ್ನೆಗೆ ಮುತ್ತಿಟ್ಟ ಭವಿಷ್. ಅಂದೇನೋ ಪೊಲೀಸರು ರಕ್ಷಿತಾಳ ಮಾತು ಕೇಳಿ ಅವಳನ್ನು ಬಿಟ್ಟಿದ್ದರು. ಮರುದಿನ ಅವಳ ತಂದೆಯನ್ನು ಪೊಲೀಸ್ ಸ್ಟೇಷನ್ಗೆ ಕರೆದಾಗ ಅವಳು ಹೌಹಾರಿದ್ದಳು. ಡ್ಯಾಡಿಗೆ ಮೊದ್ಲೇ ಹುಷಾರಿಲ್ಲ, ಈಗ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂದ್ರೆ ಅವರು ತುಂಬಾ ಅಪ್ಸೆಟ್ ಆಗಿದ್ದಾರೆ ವಿಶು, ನೀನೇ ನನ್ ಜೊತೆ ಬರ್ತೀಯಾ ಎಂದಾಗ ಬದಲು ಹೇಳಲು ಸಾಧ್ಯವಾಗದೆ ಅವನೇ ಅವರನ್ನು ಕರೆತಂದಿದ್ದ. ಸುಪ್ತಾಗೆ ಅವನು ರಕ್ಷಿತಾ ಮತ್ತು ಅವಳ ತಂದೆಯ ಬಳಿ ಹೋಗುವುದು ಇಷ್ಟವೇ ಇರಲಿಲ್ಲವಲ್ಲ. ಅವಳು ತೀವ್ರವಾಗಿ ವಿರೋಧಿಸುತ್ತಿದ್ದಳು. ಆದ್ದರಿಂದ ವಿಶು ಅವಳಿಗೆ ಏನೂ ಹೇಳಿರಲಿಲ್ಲ. ಮಧ್ಯಾಹ್ನ ವಿನೋದ್ ಮತ್ತು ಭವಿಷ್ ಹೋಟೆಲಲ್ಲಿ ಊಟ ಮುಗಿಸಿ ಬಂದಿದ್ದರು. ನಾನಿವತ್ತು ಊರಿಗೆ ಹೋಗೋಕೆ ಆಗಲ್ಲ, ಪೂರ್ಣಿಮಾ ತುಂಬಾ ಬಾರಿ ಆಯ್ತು ಮನೆಗೆ ಬಾ ಅಂತ ನನ್ನ ಒತ್ತಾಯ ಮಾಡ್ತಾ ಇರೋದು. ನಾನಿವತ್ತು ಅವಳ ಮನೆಯಲ್ಲಿ ಇದ್ದು ನಾಳೆ ಹೋಗ್ತೀನಿ. ನೀನು ನನ್ನ ಅಲ್ಲೇ ಡ್ರಾಪ್ ಮಾಡಿಬಿಡು ಎಂದಿದ್ದರು ವಿನೋದ್. ಅವರು ಬಂದಾಗ ಮನೆಯಲ್ಲಿ ನಿಶಾ ಇರಲಿಲ್ಲ. ಭವಿಷ್ನ ಅತ್ತೆ ಪೂರ್ಣಿಮಾ ಇಬ್ಬರಿಗೂ ಕುಡಿಯಲು ಒಂದೊಂದು ಲೋಟ ಜ್ಯೂಸ್ ಕೊಟ್ಟಿದ್ದರು. ಬರುತ್ತಾ ಅವನೊಮ್ಮೆ ಆಫೀಸ್ಗೆ ಹೋಗಿ ಹತ್ತು ನಿಮಿಷದಲ್ಲಿ ಹೊರಡುವುದೆಂದು ಕೊಂಡಿದ್ದ. ಪಾಪ ಹುಡುಗಿ ಕತ್ತಲೆಂದರೆ ಭಯಪಡುತ್ತಾಳೆ, ರಾತ್ರಿ ಬೇಗ ಬರ್ತೀನಿ ಎಂದು ಹೇಳಿ ಬಂದಿದ್ದ. ಆದರೆ ಅಂದಿನ ಕೆಲಸಗಳನ್ನು ಮುಗಿಸಿಕೊಂಡು ಆಫೀಸ್ಗೆ ಬಂದಾಗಲೇ ಲೇಟಾಗಿತ್ತು. ಗಂಟೆ ಎಂಟಾಗತೊಡಗಿತ್ತು. ಅಡಿಗೆಯ ಕಮಲಮ್ಮನಿಗೆ ಅವಳ ಪಕ್ಕದಲ್ಲಿರೋಕೆ ಹೇಳಿದೀನಿ, ಇನ್ನು ಅರ್ಧ ಗಂಟೆ ಒಳಗೆ ಮನೆ ಸೇರ್ಬೇಕು ಎಂದುಕೊಂಡ ವಿಶು. ಮೊದಲೇ ಗರ್ಭಿಣಿ, ಭಯ ಪಡುತ್ತಿದ್ದಾಳೆ ಬೇರೆ. ಆ ಕ್ಷಣ ವಿಶುಗೆ ಅವಳ ಬಗ್ಗೆ ಮರುಕವೆನಿಸಿತು. ಇದ್ದಕ್ಕಿದ್ದಂತೆ ಹೊಟ್ಟೆಯಲ್ಲೇನೋ ತಳಮಳ, ಏನೋ ಹಿಂಡಿದಂಥ ನೋವು. ತನಗೇನಾಗುತ್ತಿದೆ ಎಂದು ಅರಿವು ಮೂಡುವ ಮುನ್ನವೇ ಅವನು ಎದ್ದು ವಾಶ್ಬೇಸಿನ್ನತ್ತ ಧಾವಿಸಿದ. ಎಷ್ಟೇ ನಿಯಂತ್ರಿಸಿಕೊಂಡರೂ ಹೊಟ್ಟೆಯೊಳಗೆ ಹೋದದ್ದೆಲ್ಲ ಬಾಯಿಗೆ ಬಂದಂತಾಗಿತ್ತು. ವಾಂತಿಯಾದ ಮೇಲೆ ಮುಖ ತೊಳೆದುಕೊಂಡಾಗ ಅವನ ಕೈ ನಡುಗುತ್ತಿತ್ತು. ಮೈಯೆಲ್ಲ ಬೆವತು ಹೋಗಿತ್ತು. ಎದೆಯ ಬಡಿತದ ವೇಗ ಅದೆಷ್ಟು ಜಾಸ್ತಿಯಾಗಿತ್ತೆಂದರೆ ಅವನಿಗೇ ಸ್ಪಷ್ಟವಾಗಿ ಕೇಳಿಬರುತ್ತಿತ್ತು. ಇದೇನಾಗುತ್ತಿದೆ ತನಗೆ? ಹೌದು, ಆಫೀಸಿಗೆ ಬರುವಾಗ ತಾನು ಸರಿಯಾಗಿಯೇ ಇದ್ದೆ. ಹೌದು, ಅತ್ತೆ ಕೊಟ್ಟ ಜ್ಯೂಸ್ ಕುಡಿಯೋ ತನಕ ಸರಿಯಾಗಿಯೇ ಇದ್ದೆ. ವಾಟರ್ಮೆಲನ್ ಜ್ಯೂಸ್ ಏನೂ ಮಾಮೂಲಿ ಆಗಿರಲಿಲ್ಲ. ಆದರೂ ಅತ್ತೆಗೆ ಬೇಸರವಾಗಬಾರದೆಂದು ಏನೂ ಹೇಳದೆ ಕುಡಿದು ಲೋಟ ಬರಿದು ಮಾಡಿ ಕೆಳಗಿಟ್ಟಿದ್ದ. ಅದು ಕುಡಿದ ಮೇಲೆ ಹೀಗಾಗುತ್ತಿದೆಯೆಂದರೆ ಓಹ್ ನೋ, ತಾನೇಕೆ ಇಷ್ಟು ಅಜಾಗರೂಕನಾಗಿ ಬಿಟ್ಟೆ? ಹೌದು, ಮೊನ್ನೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಾಗಿನಿಂದ ತನ್ನವಳು ಹೆಜ್ಜೆ ಹೆಜ್ಜೆಗೂ ಎಚ್ಚರಿಸುತ್ತಲೇ ಬಂದಿದ್ದಳು. ಬೇಡ ವಿಶು, ನಂಗ್ಯಾಕೋ ರಕ್ಷಿತಾ ಅವರ ಫ್ಯಾಮಿಲಿ ಕಂಡ್ರೆ ಭಯ ಆಗುತ್ತೆ. ಪ್ಲೀಸ್ ನೀವು ಒಬ್ರೇ ಎಲ್ಲಿಗೂ ಹೋಗ್ಬೇಡಿ, ನಂಗೆ ತುಂಬ ಭಯ ಆಗುತ್ತೆ. ನೀವು ಎಲ್ಲೇ ಯಾರ ಜೊತೆಗೆ ಹೋಗ್ತಿದ್ರೂ ತೂಗುಕತ್ತಿ ತಲೆ ಮೇಲೆ ಓಡಾಡ್ತಿದೆ ಅನ್ನೋದನ್ನ ಜ್ಞಾಪಕದಲ್ಲಿಟ್ಕೊಂಡು ಹೋಗಿ. ಆವತ್ತು ಅಪ್ಪನ ಬರ್ತ್ಡೇ ದಿನ ಯಾರೋ ಬೇಕು ಬೇಕು ಅಂತಾನೆ ನಿಮ್ಮನ್ನ ಟಿಪ್ಪರ್ನ ಅಡಿಗೆ ಹಾಕಿ ಮರ್ಡರ್ ಮಾಡ್ಬೇಕು ಅಂತಾನೆ ಟ್ರೈ ಮಾಡಿದ್ದು ಎಂದು ಇಂದು ಬೆಳಗ್ಗೆ ಹೊರಟಾಗಲೂ ಕಣ್ತುಂಬಿಕೊಂಡು ಹೇಳಿದ್ದಳಲ್ಲ.
ಇಷ್ಟು ಹೊತ್ತಿಗೆ ಆಫೀಸ್ನ ಕೆಲಸದವರು ಯಾರೂ ಇರಲಿಲ್ಲ. ಅವನು ತನ್ನ ಕೈಯಲ್ಲಿದ್ದ ಕೀಯಿಂದ ವಾಚ್ ಮ್ಯಾನ್ ಬಳಿ ಓಪನ್ ಮಾಡಲು ಹೇಳಿದ್ದ. ಆಫೀಸ್ ಒಳಗೆ ಅವನ ಹೊರತು ಬೇರಾರೂ ಇಲ್ಲ. ಸಾವು ತನಗೀಗ ತೀರಾ ಹತ್ತಿರವಾಗುತ್ತಿದೆ ಎಂದು ನೆನೆದೇ ಅವನ ಹೃದಯ ತಲ್ಲಣಿಸಿತು. ಕೂಡಲೇ ಅವನ ಕಂಪಿಸುತ್ತಿದ್ದ ಬೆರಳುಗಳು ತನ್ನ ಸೆಲ್ ಫೋನ್ ಮೇಲೆ ಓಡಾಡಿದವು. ಕರೆ ಮಾಡಿದ್ದ. ಹಲೋ ಹಲೋ ಅವನ ದನಿ ಅವನಿಗೇ ಕೇಳಿಸುತ್ತಿತ್ತು. ಆಗಲೇ ಅವನಿಗೆ ತಾನೆಷ್ಟು ಕಂಗಾಲಾಗಿರುವೆನೆಂದು ಅರಿವಾಗಿದ್ದು. ಮೃತ್ಯು ಬೆನ್ನ ಹಿಂದೆ ನಿಂತಾಗ ಎಂತಹ ಧೀಮಂತ ವ್ಯಕ್ತಿಯಾದರೂ ಅವನ ಎದೆಯು ನಡುಗುವುದು ಸಹಜವಲ್ಲವೇ? ಅವನ ಕರೆಗಾಗಿಯೇ ಕಾದಿದ್ದವಳಂತೆ ಸುಪ್ತಾ ಎರಡೇ ಸಲ ರಿಂಗ್ ಆದಾಗ ಕರೆ ಸ್ವೀಕರಿಸಿದ್ದಳು. ಜೀವ ಬಂದಂತಾಯಿತು ಅವನಿಗೆ. ಹಲೋ ಸುಪ್ತಾನಾ? ನಾನು ನಾನು ವಿಶು. ಡ್ರೈವರ್ ಅಲ್ಲೇ ಹಿಂದ್ಗಡೆ ಇದ್ದಾನಲ್ಲ, ಅವನನ್ನ ಕರ್ಕೊಂಡ್ ಬೇಗ ಆಫೀಸ್ಗೆ ಬಾ. ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಬಾ. I think I have been poisoned. ಆ ವೈರಿಗಳು ಯಾರೋ ನಂಗೆ ವಿಷ ಹಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ. ಹೊಟ್ಟೇಲಿ ಸಂಕಟ ತಡೆಯೋಕಾಗ್ತಿಲ್ಲ. Make it fast. ನಂಗೆ ಮುಂದೆ ಮಾತಾಡಲಾಗಲಿಲ್ಲ. ಕರುಳು ಕಿವುಚಿದಂತೆ ನೋವು. ಅತ್ತ ಕಡೆಯಿಂದ ಸುಪ್ತಾಳ ಧ್ವನಿ. ಹಲೋ ರೀ ಏನಾಗ್ತಿದೆ? ಎಂದು ಸುಪ್ತಾ ಸ್ವರಕ್ಕೆ ಮಾರ್ದನಿ ನೀಡುವ ಚೈತನ್ಯ ಅವನಿಗಿರಲಿಲ್ಲ. ಹಾಗೇ ಬಂದು ಅಲ್ಲಿದ್ದ ಸೋಫಾದ ಮೇಲೆ ಉರುಳಿದ. ಭಯ ಆತಂಕದಿಂದ ಅವನಿಗೆ ಕಣ್ಣು ಕತ್ತಲಿಟ್ಟು ಬಂದಂತಾಯಿತು. ಮತ್ತೆ ಹೊಟ್ಟೆಯಲ್ಲಿರುವುದೆಲ್ಲ ಕಲಕಿದಂತಾಗಿ ಪ್ರಯಾಸದಿಂದ ವಾಶ್ಬೇಸಿನ್ನತ್ತ ನಡೆದ. ಮೈ ಪೂರ್ತಿ ಬೆವರಿನ ಮುದ್ದೆಯಾಗಿತ್ತು. ಮತ್ತೊಮ್ಮೆ ವಾಂತಿಯಾದರೂ ಹೊಟ್ಟೆಯಲ್ಲಿ ಪ್ರಾಣ ಹಿಂಡಿದಷ್ಟು ಸಂಕಟ, ಆಯಾಸ. ಕೂರಲೂ ಆಗದಷ್ಟು ಶಕ್ತಿ ಉಡುಗಿಹೋಗಿತ್ತು ಭವಿಷ್ಗೆ. ಈಗ ತನ್ನ ಬಳಿಗೆ ಯಾರೂ ಬಾರದಿದ್ದರೆ ಖಂಡಿತ ತಾನು ಬದುಕುಳಿಯುವುದಿಲ್ಲ. ಹೊರಗೆ ವಾಚ್ ಮ್ಯಾನ್ ಇದ್ದ ಆದರೆ ಈಗ ಅವನನ್ನು ಕರೆಯಲು ಫೋನ್ ತೆಗೆದರೂ ಕಣ್ಣಿಗೆ ನಂಬರ್ ಕಾಣಿಸುತ್ತಿಲ್ಲ. ಪೂರ್ತಿ ಕತ್ತಲು. ತಾನಿನ್ನು ಬದುಕಿ ಉಳಿಯುವುದಿಲ್ಲ ಎಂಬ ಸತ್ಯ ಬೃಹದಾಕಾರವಾಗಿ ಗೋಚರಿಸಿದಾಗ ಅಸಹಾಯಕತೆಯಿಂದ ಅವನ ಕಣ್ಣಲ್ಲಿ ನೀರು ಉಕ್ಕಿ ಬಂತು. ಸಮಯ ಸರಿದಂತೆ ಹೊಟ್ಟೆಯ ಸಂಕಟ ಕಡಿಮೆಯಾಗುವ ಬದಲು ಜಾಸ್ತಿಯಾಗುತ್ತಿತ್ತು. ಅವರು ಬರಲು ಇನ್ನೆಷ್ಟು ಹೊತ್ತು ಬೇಕೋ ಗೊತ್ತಿಲ್ಲ. ಅದು ಹೇಗೋ ಅಲ್ಲೇ ಇದ್ದ ಬಾಟಲ್ನಿಂದ ಕಷ್ಟಪಟ್ಟು ನೀರು ತೆಗೆದು ಕುಡಿದ. ಸಂಕಟ ಉಪಶಮನವಾಗಲಿಲ್ಲ. ಕುಡಿದ ನೀರು ದಕ್ಕದೆ ಅಲ್ಲೇ ವಾಂತಿಯಾಯಿತು ಭವಿಷ್ಗೆ. ಅವನಿಗೆ ತಾನಿನ್ನು ಅಲ್ಲೇ ಇರುವುದು ಸುರಕ್ಷಿತವಲ್ಲ, ತನ್ನ ವೈರಿಗಳು ಹೆಜ್ಜೆ ಹೆಜ್ಜೆಗೂ ತನ್ನನ್ನು ಹಿಂಬಾಲಿಸುತ್ತಿದ್ದಾರೆ ಎಂಬ ಅರಿವಾಗಿ ತೀವ್ರ ಭಯ ಕಾಡಿತು. ಕೂರಲಾಗುತ್ತಿಲ್ಲ, ನಿಲ್ಲಲಾಗುತ್ತಿಲ್ಲ, ಮಲಗಲಾಗುತ್ತಿಲ್ಲ. ಸಂಕಟ ತಡೆಯಲೇ ಸಾಧ್ಯವಾಗುತ್ತಿಲ್ಲ ವಿಶುಗೆ. ಕಾರಿನ ಸ್ವಿಚ್ ಕೀ ತಡಕಾಡಿ ಹೇಗೋ ಸಾವರಿಸಿಕೊಂಡು ಆಫೀಸ್ ರೂಮಿಂದ ಹೊರಗೆ ಬಂದ. ಮುಂದೆ ಹೆಜ್ಜೆಯಿಟ್ಟರೆ ತಲೆ ಧಿಮ್ ಎನ್ನುತ್ತಿತ್ತು. ಕಣ್ಣು ಮುಂದೆ ಮಂಜಿನ ಪರದೆ ಕವಿದಂತೆ. ನಡೆಯಲೇ ಸಾಧ್ಯವಾಗದೆ ಅವನು ಹಾಗೇ ಕುಸಿದು ಬೀಳುತ್ತಿದ್ದವನನ್ನು ಸುಪ್ತಾ ತನ್ನೆರಡು ತೋಳುಗಳಿಂದ ಹಿಡಿದುಕೊಂಡಳು. ವಿಶು ವಿಶು ಏನಾಯ್ತು? ನೀವು ಇಷ್ಟೊತ್ತಲ್ಲಿ ಆಫೀಸಲ್ಲಿ ಏನ್ಮಾಡ್ತಾ ಇದ್ದೀರಾ? ಸುಪ್ತಾಳ ಸುರಕ್ಷಿತ ಸಾನ್ನಿಧ್ಯ ಕಂಡ ಮೇಲೆ ಅವನಿಗೆ ಉಸಿರಾಡುವಂತಾಯಿತು. ಹೊಟ್ಟೆ ಹೊಟ್ಟೆ ಸಂಕಟ. ನನ್ನನ್ನ ಡಾಕ್ಟರ್ ಹತ್ರ ಮುಂದೆ ಮಾತಾಡಲಾಗದೆ ಕರ್ಕೊಂಡು ಹೋಗು ಎನ್ನುವಂತೆ ಸಂಜ್ಞೆ ಮಾಡಿದ. ಸುಪ್ತಾಳ ಜೊತೆ ಬಂದಿದ್ದ ಡ್ರೈವರ್ ರಮೇಶ್ ಅವನು ಬೀಳದಂತೆ ಗಟ್ಟಿಯಾಗಿ ಅಪ್ಪಿಕೊಂಡ. ಅಂದರೆ ಸುಪ್ತಾ ಹೇಳಿದ್ದು ನಿಜವೇ? ವಿನೋದ್ ಅಂಕಲ್ ಅವರಿಗೆ ತಮ್ಮ ಕುಟುಂಬದ ಮೇಲೆ ಏನಾದರೂ ದ್ವೇಷ ಇದೆಯಾ? ಈಗ ಅವನ ತಲೆ ಯೋಚಿಸುವ ಶಕ್ತಿಯನ್ನೂ ಕಳಕೊಂಡಿತ್ತು.
ಸುಪ್ತಾ ಡ್ರೈವರ್ಗೆ ಹೇಳಿದಳು. ಈಗ್ಲೇ ಇವ್ರನ್ನ ನರ್ಸಿಂಗ್ ಹೋಮ್ಗೆ ಕರ್ಕೊಂಡು ಹೋಗೋಣ ರಮೇಶ್, ಬನ್ನಿ ಎನ್ನುವಾಗ ಅವಳ ಕಣ್ಣುಗಳಲ್ಲಿ ಕಂಬನಿ ತುಂಬಿ ಹರಿಯಲಾರಂಭಿಸಿದ್ದವು. ಇಬ್ಬರೂ ಅವನನ್ನು ತಕ್ಷಣವೇ ಕಾರ್ನ ಹಿಂದಿನ ಸೀಟ್ನಲ್ಲಿ ಮಲಗಿಸಿದರು. ಸುಪ್ತಾ ಅವನ ಪಕ್ಕದಲ್ಲೇ ಕುಳಿತು ಅವನ ತಲೆಯನ್ನು ತನ್ನ ಮಡಿಲಲ್ಲಿ ಮಲಗಿಸಿ ನಿಧಾನವಾಗಿ ಅವನ ಕೂದಲ ಮೇಲೆ ಕೈಯಾಡಿಸುತ್ತಿದ್ದಳು. ಅವನಿಗೆ ಸಂಕಟ ತಡೆಯಲೇ ಸಾಧ್ಯವಾಗುತ್ತಿಲ್ಲ. ಮುಖವೆಲ್ಲ ಬೆವರಿನಿಂದ ಒದ್ದೆಯಾಗಿತ್ತು. ಅವಳ ಮಡಿಲಲ್ಲಿ ಮಲಗಿ ಅವಳ ದುಗುಡ ತುಂಬಿದ ಕಣ್ಣುಗಳನ್ನೇ ಅರೆಕ್ಷಣ ನೋಡಿದ ವಿಶು ಅವಳ ಕೈ ತನ್ನ ಮುಖದ ಮೇಲೆ ಓಡಾಡುತ್ತಿದ್ದರೆ ಅವನಿಗೆ ಏನೋ ಸುರಕ್ಷಿತ ಭಾವ. ನೀನು ಹೇಳಿದ್ದೇ ಸರಿ ಅನ್ಸುತ್ತೆ. ಆ ವಿನೋದ್ ಅಂಕಲ್ ಜ್ಯೂಸಲ್ಲಿ ಏನೋ ಬೆರೆಸಿಬಿಟ್ಟು ಕೊಟ್ಟಿದ್ದಾರೆ ಅನ್ಸುತ್ತೆ. ಮೂರ್ನಾಲ್ಕು ಬಾರಿ ವೊಮಿಟ್ ಆಯಿತು. ಆದ್ರೂ ಈಗ್ಲೂ ಹೊಟ್ಟೆಯಲ್ಲಿ ಯಮ ಯಾತನೆ ನರಳುತ್ತಲೇ ಅತ್ಯಂತ ಕಷ್ಟದಿಂದ ಪತ್ನಿಯ ಬಳಿ ಹೇಳಿಕೊಂಡ ವಿಶು. ಡ್ರೈವರ್ ಫಾಸ್ಟಾಗಿ ಹೋಗಿ ಎಂದು ಅವಳು ಆದೇಶ ನೀಡುತ್ತಲೇ ಇದ್ದಳು. ಅವನು ಅವಳ ಕೈಗಳನ್ನು ಸಹಾಯಕ್ಕೆಂಬಂತೆ ಭದ್ರವಾಗಿ ಹಿಡಿದು ನೋವು ನುಂಗಿಕೊಳ್ಳುತ್ತಿದ್ದ. ಹತ್ತಿರದ ನರ್ಸಿಂಗ್ ಹೋಮ್ಗೆ ಕರೆದೊಯ್ದರು. ನರ್ಸಿಂಗ್ ಹೋಮ್ನಲ್ಲಿದ್ದ ವೈದ್ಯರು ವಿಶುಗೆ ಪರಿಚಯದವರಾದ್ದರಿಂದ ಮಾತ್ರವಲ್ಲ ಭಾರ್ಗವ್ ಅವರಿಗೆ ಆಪ್ತ ಸ್ನೇಹಿತರಾಗಿದ್ದರಿಂದ ವಿಶುವನ್ನು ಯಾವ ಪ್ರಶ್ನೆಯೂ ಕೇಳದೆ ಕೂಡಲೇ ಅಡ್ಮಿಟ್ ಮಾಡಿಕೊಂಡಿದ್ದರು. ಸಜೀವ ದ್ರವಗಳ ಅಭಾವದಿಂದ ಅವನು ದುರ್ಬಲನಾಗಿದ್ದನೆಂದು ರಕ್ತನಾಳದ ಮೂಲಕ ಫ್ಲೂಯಿಡ್ಸ್ ಕೊಡೋಕೆ ಶುರುಮಾಡಿ ಔಷಧವನ್ನೂ ಅದರ ಮೂಲಕವೇ ನೀಡಿದ್ದರು. ಅವರು ನೋವು ಅನುಭವಿಸೋದು ನೋಡಿದ್ರೆ ಫುಡ್ ಪಾಯ್ಸನ್ ಆಗಿದೆ ಅನ್ಸುತ್ತೆ. ನೀವು ನೆಗ್ಲೆಕ್ಟ್ ಮಾಡ್ದೆ ರಾತ್ರೋರಾತ್ರಿ ಬಂದು ಅಡ್ಮಿಟ್ ಮಾಡಿದ್ದು ಒಳ್ಳೇದಾಯ್ತು ಡಾಕ್ಟರ್ ಅವನ ಪಲ್ಸ್ ನೋಡುತ್ತಾ ಹೇಳಿದಾಗ ಅವಳು ಅವರ ಮುಖ ನೋಡಿದಳು. ರಚನಾ ಮತ್ತು ಅವಳ ತಂದೆ ವಿನೋದ್ ಏನಾದರೂ ಈಗ ಅವಳ ಕಣ್ಣಮುಂದೆ ಇದ್ದರೆ, ಕೈಗೆ ಸಿಕ್ಕಿದ್ದರೆ ಅವರು ಹಿರಿಯರು, ಫ್ಯಾಮಿಲಿ ಫ್ರೆಂಡ್ ಎಂಬುದನ್ನು ನೋಡದೆ ಅವರ ಕೆನ್ನೆಗೆ ಬಾರಿಸಿಬಿಡುವಷ್ಟು ಆಕ್ರೋಶ ಉಕ್ಕಿ ಬಂದಿತ್ತು ಸುಪ್ತಾಗೆ. ಸುಪ್ತಾಗೆ ಇನ್ನಿಲ್ಲದ ಆತಂಕ ಕಾಡುತ್ತಿತ್ತು. ಅವಳು ರಾತ್ರಿಯಿಡೀ ನಿದ್ದೆಗೆಟ್ಟು ವಿಶುವಿನ ಪಕ್ಕದಲ್ಲೇ ಕುಳಿತಿದ್ದಳು. ಅವನಿಗೆ ನಿದ್ದೆ ಮಾಡಲು ಇಂಜೆಕ್ಷನ್ ಕೊಟ್ಟಿದ್ದರಿಂದ ಅವನು ಹಗುರವಾಗಿ ಮಂಪರಿನಲ್ಲಿದ್ದ. ಬೆಳಗಾಗುವುದನ್ನೇ ಕಾಯುತ್ತಿದ್ದ ಸುಪ್ತಾ ಲಾಯರ್ ಪ್ರತಾಪ್ ಅವರಿಗೆ ಮತ್ತು ತನ್ನ ತಂದೆಗೆ ಕರೆ ಮಾಡಿ ವಿಷಯ ತಿಳಿಸಿದ್ದಳು. ಅವರಿಬ್ಬರೂ ಹಾಸ್ಪಿಟಲ್ಗೆ ಧಾವಿಸಿ ಬಂದಿದ್ದರು. ಬರುವಾಗ ಅವಳಿಗಾಗಿ ಮನೆಯಿಂದ ತಿಂಡಿ ಕಾಫಿ ತಂದಿದ್ದರು. ಆಗಲೂ ಸುಪ್ತಾ ಭವಿಷ್ನ ಸನಿಹ ಬಿಟ್ಟು ಅಲ್ಲಾಡಿರಲಿಲ್ಲ. ಮನೆಯಲ್ಲಿದ್ದ ಪ್ರತಿಮಾ ಅವರು ತುಂಬಾ ಆತಂಕದಿಂದ ಪತಿಗೆ ಆಗಾಗ ಕಾಲ್ ಮಾಡಿ ಏನಾಯಿತೆಂದು ವಿಚಾರಿಸುತ್ತಿದ್ದರು. ಪುಟ್ಟ, ಇದೆಲ್ಲ ಯಾವಾಗಾಯ್ತು, ಹೇಗಾಯ್ತು ಎಂದು ಆತಂಕದಿಂದ ಸೋಮಶೇಖರ್ ಅವರು ಮಗಳನ್ನು ಪ್ರಶ್ನಿಸಿದಾಗ, ಅದು ನಂಗೂ ಗೊತ್ತಿಲ್ಲಪ್ಪಾ. ಆದ್ರೆ ಇದರ ಹಿಂದೆ ಇರೋದು ವಿನೋದ್ ಅಂಕಲ್ ಅನ್ನೋದು ನನ್ನ ಡೌಟು. ಯಾಕೆಂದ್ರೆ ನಿನ್ನೆ ಅವರನ್ನ ಪೊಲೀಸ್ ಸ್ಟೇಷನ್ಗೆ ಕರೆಸಿದಾಗ ನಮ್ಮನೆಯವರು ಅವರ ಜೊತೆ ಹೋಗಿದ್ರು. ಮಾತ್ರ ಅಲ್ಲ, ಇಡೀ ದಿನ ಅವರ ಜೊತೆನೇ ಇದ್ರು. ಮತ್ತೆ ಅವರಿಗೇನೂ ಆಗಿಲ್ಲ, ಇವರಿಗೆ ಮಾತ್ರ ಫುಡ್ ಪಾಯ್ಸನ್ ಆಗೋಕೆ ಹೇಗೆ ಸಾಧ್ಯ ಪಪ್ಪಾ ಎಂದು ಹೇಳುವಾಗ ಅವಳಿಗೆ ದುಃಖ ಒತ್ತರಿಸಿಕೊಂಡು ಬರುತ್ತಿತ್ತು. ಅತೀವ ದುಃಖದಿಂದ ಅವಳ ಕಣ್ಣಂಚಿನಲ್ಲಿ ಕಂಬನಿ ಜಿನುಗಿತು. ಬಳಿಕ ಅವಳು ಪ್ರತಾಪ್ ಅವರತ್ತ ತಿರುಗಿ, ಯಾಕಂಕಲ್ ನಮ್ಮ ಫ್ಯಾಮಿಲಿಯಲ್ಲಿ ಹೀಗೆ ದಿನಕ್ಕೊಂದು ಕಹಿ ಘಟನೆಗಳೇ, ಅನಾಹುತಗಳೇ ಆಗ್ತಾನೇ ಇರುತ್ತೆ. ಇದಕ್ಕೆಲ್ಲ ಕೊನೆ ಅಂತ ಇಲ್ವಾ ಅಥವಾ.
ದುಃಖ ಉದ್ವೇಗದಿಂದಾಗಿ ಅವಳ ಗಂಟಲು ಕಟ್ಟಿತ್ತು. ಮುಂದೆ ಮಾತಾಡಲಾಗಲಿಲ್ಲ ಸುಪ್ತಾಗೆ. ಸದ್ಯ ಆ ದೇವರು ದೊಡ್ಡವನು ಮಗಳೇ. ಇವತ್ತು ವಿಶುವನ್ನ ಅವನೇ ಕಾಪಾಡಿದ್ದು. ಮೃದುವಾಗಿ ಅವಳ ತಲೆ ಸವರಿ ಸಮಾಧಾನಪಡಿಸುತ್ತಾ ಹೇಳಿದರು ಪ್ರತಾಪ್. ಅವರು ದೀರ್ಘವಾಗಿ ಯೋಚಿಸುತ್ತಿದ್ದರು. ದಿನದಿಂದ ದಿನಕ್ಕೆ ಒಂದಿಲ್ಲೊಂದು ಕಹಿ ಘಟನೆಗಳು ಸಂಭವಿಸುತ್ತಲೇ ಇದೆ. ಅಪರಾಧಿಯನ್ನ ಪತ್ತೆ ಹಚ್ಚುವ ಕೆಲಸದಲ್ಲಿ ಮಾತ್ರ ಪ್ರಗತಿ ಕಾಣಿಸಿರಲಿಲ್ಲ. ನಾವಿಬ್ರೂ ಡಾಕ್ಟರ್ ಹತ್ರ ಮಾತಾಡ್ಕೊಂಡು ಬರ್ತೀವಿ. ಪ್ರತಾಪ್ ಅವರು ಸೋಮಶೇಖರ್ ಅವರನ್ನು ಕರೆದುಕೊಂಡು ಅಲ್ಲಿಂದ ಹೊರಟರು. ಅವರು ತಂದ ತಿಂಡಿ ತಿನ್ನಲು ಅವಳಿಗೆ ಗಂಟಲು ಸಹಕರಿಸಲಿಲ್ಲ. ಸ್ನಾನ ಮಾಡಿ ಬಂದು ವಿಶುವನ್ನೇ ನೋಡುತ್ತಾ ಅವನು ಕಣ್ತೆರೆಯುವುದನ್ನೇ ಕಾಯುತ್ತಾ ಕುಳಿತಿದ್ದಳು ಸುಪ್ತಾ. ಅವಳ ನೀಳ ಬೆರಳುಗಳು ಅವನ ತಲೆಕೂದಲನ್ನು ಮೃದುವಾಗಿ ಸವರುತ್ತಿತ್ತು. ವಿಶುಗೆ ಎಚ್ಚರವಾಗಿ ನಿಧಾನವಾಗಿ ಕಣ್ಬಿಟ್ಟಾಗ ಆಗ ತಾನೇ ಸ್ನಾನ ಮುಗಿಸಿ ಬಂದ ಮುದ್ದಿನ ಮಡದಿ ಅವನನ್ನು ನೋಡಿ ನಕ್ಕಳು. ಶುಭ್ರಸ್ನಾತಳಾಗಿ ಮಂಜಿನಲ್ಲಿ ನೆನೆದಿದ್ದ ಹೂವಿನ ಹಾಗಿದ್ದ ಅವಳ ಮುಖ ನೋಡಿದೊಡನೆ ಅವನ ಹೃದಯ ಅರಳಿತು. ನಿದ್ದೆಯಿಲ್ಲದೆ ಆತಂಕದಿಂದ ಕಂಗೆಟ್ಟ ಅವಳ ಮುಖ ನೋಡಿ ಡಿಪ್ಸ್, ನೀನು ರಾತ್ರಿಯಿಂದ ಇಲ್ಲೇ ಕೂತಿದೀಯಾ? ಛೆ, ನನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ನಿಂಗೆ ಮನೆಗೆ ಹೋಗ್ಬೋದಾಗಿತ್ತು. ನಿನ್ನ ಕಣ್ಣುಗಳನ್ನ ನೋಡಿದ್ರೆ ಹೇಳುತ್ತೆ ರಾತ್ರಿ ಪೂರ್ತಿ ನೀನು ಕಣ್ಮುಚ್ಚೇ ಇಲ್ಲ, ನಿದ್ದೆ ಮಾಡೇ ಇಲ್ಲ ಅಂತ. ಕೂತು ಕೂತು ಬೆನ್ನು ನೋವು ಸೊಂಟ ನೋವು ಬಂದಿರ್ಬೋದು. ಮಲ್ಕೋಬಾರ್ದಿತ್ತಾ? ನನ್ನಿಂದ ನಿಂಗೂ ನಿನ್ನ ಹೊಟ್ಟೆಯಲ್ಲಿರೋ ನಮ್ಮ ಪಾಪುಗೂ ಅದೆಷ್ಟು ತೊಂದರೆ ಆಯ್ತೋ ಅವನು ಪೇಚಾಡಿಕೊಂಡ. ಅವಳ ನೀಳ ಬೆರಳುಗಳು ಅವನ ತೋಳನ್ನು ಮೃದುವಾಗಿ ಸವರಿತು. ಹಾಗನ್ಬೇಡಿ ವಿಶು, ನೀವು ನೋವಿಂದ ಒದ್ದಾಡೋದು ನೋಡಿ ನಂಗೆ ಪ್ರಾಣನೇ ಹೋದಂಗಾಯ್ತು. ನೀವು ಉಳಿದಿದ್ದೇ ನಂಗೆ ಹೆಚ್ಚು. ನಿಮ್ಗೇನಾದ್ರೂ ಆಗಿದ್ರೆ ಎಂದು ತುಟಿಗಳನ್ನು ಹಲ್ಲಿನಿಂದ ಕಚ್ಚಿಕೊಂಡು ತನ್ನ ಉದ್ವೇಗ ನಿಯಂತ್ರಿಸಿಕೊಂಡು ಹೇಳಿದ್ದಳು ಸುಪ್ತಾ. ಮೊದಲೇ ಭಯಗೊಂಡಿರುವ ಹುಡುಗಿ ಈಗ ಮತ್ತೂ ಭಯಭೀತಳಾಗಿದ್ದಾಳೆನ್ನುವುದು ಅರಿವಾಯಿತು ಭವಿಷ್ಗೆ. ನಾನು ನಿನ್ನೆಯ ಆ ಕಹಿ ಘಟನೆಯನ್ನ, ಓಹ್, ನಾನು ಅದನ್ನ ಇಮ್ಯಾಜಿನ್ ಕೂಡ ಮಾಡಲಾರೆ. ಭಾವುಕತೆಯಿಂದ ಕೆಂಪೇರಿದ ಅವಳ ಮುಖ ಕಂಡ ಅವನು ಸಣ್ಣಗೆ ನಕ್ಕು ಅವಳ ತುಟಿಗಳನ್ನು ತನ್ನ ತೋರುಬೆರಳಿನಿಂದ ಸವರಿದ. ಬಳಿಕ ರಸಿಕತೆಯಿಂದ ಕಣ್ಣು ಹೊಡೆದು don't worry ಚಿನ್ನ, ಮೊನ್ನೆನೇ ನಿನ್ನ ಹತ್ರ ಹೇಳಿದ್ನಲ್ಲ ಈ ಅಧರಾಮೃತ ಕುಡಿದ್ಮೇಲೆ ನಾನು ಅಮರನಾಗ್ತೀನಿ ಅಂತ. ಅವರ್ಯಾರಿಗೂ ಏನೂ ಮಾಡಕ್ಕಾಗಲ್ಲ ನನ್ನ ಚಿನ್ನ, don't worry. ಯಾರೂ ನಮ್ಮಿಬ್ಬರನ್ನ ಅಗಲಿಸಲಾರರು ಎಂದಾಗ ಮಂಜಿನಲ್ಲಿ ತೋಯ್ದಂತಿದ್ದ ಅವಳ ಮುಖದಲ್ಲಿ ತಕ್ಷಣವೇ ನಸು ನಗು ಮಿಂಚಿತು. ಬಿಸಿಲು ಮಳೆ ಒಟ್ಟೀಗೆ ಬರ್ತಾ ಇದೆ ಅಂದ್ರೆ ಕಾಮನಬಿಲ್ಲು ಎಲ್ಲಿ ಕಾಣಿಸ್ತಾ ಇದೆ ನೋಡ್ತೀನಿ ಎನ್ನುತ್ತಾ ಭವಿಷ್ ಅವಳ ತೋಳು ಹಿಡಿದು ಎಳೆದು ತನ್ನತ್ತ ಬಾಗಿಸಿಕೊಂಡು ಡಿಪ್ಸ್, ನಿನ್ ಗಂಡ ಯಮನ್ ಜೊತೆ ಹೋರಾಡಿ ಗೆದ್ದು ಬಂದಿರುವಾಗ ಹೀಗಾ ನನ್ನ ರಿಸೀವ್ ಮಾಡ್ಕೊಳ್ಳೋದು? ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಯೋಚನೆ ಮಾಡೋದನ್ನ ಕಲೀಬೇಕು ನೀನು. ಇಲ್ಲಾಂದ್ರೆ ಈಗ್ಲೇ ಇವತ್ತಿಂದಾನೇ ನಾನೇ ನಿಂಗೆ ಗುರುವಾಗ್ತೀನಿ ಎನ್ನುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕೆನ್ನೆಗೆ ಸಿಹಿ ಮುತ್ತಿಟ್ಟ. ಇಷ್ಟು ಹೊತ್ತು ಬಾಡಿ ಬಸವಳಿದಂತಿದ್ದ ಅವಳ ಮುಖದಲ್ಲಿ ಈಗ ರಂಗೇರಿತು. ಆದರೂ ಆತಂಕದಿಂದ ಅವಳ ದೃಷ್ಟಿ ಬಾಗಿಲಿನತ್ತ ಸರಿಯಿತು. ಇದೇನು ನಿಮ್ಮ ಬೆಡ್ರೂಮ್ ಅಂದ್ಕೊಂಡ್ರಾ? ಯಾವ ಕ್ಷಣದಲ್ಲಾದರೂ ಡಾಕ್ಟರ್ನ ಮೀಟ್ ಮಾಡೋಕೆ ಹೋದವರು ಬರುವ ಸಾಧ್ಯತೆ ಇದೆ. ಅಲ್ಲದೆ ನೀವೀಗ ಪೇಷಂಟ್ ಅನ್ನೋದನ್ನ ಮರೀಬೇಡಿ.
ಹುಡುಗಿ ನಸುಮುನಿಸಿನಿಂದ ಹೇಳಿದಳು. ಭವಿಷ್ ಅವಳನ್ನು ತನ್ನ ತೋಳುಗಳಲ್ಲಿ ಬಲವಾಗಿ ಬಂಧಿಸಿಕೊಳ್ಳುತ್ತಾ, ನೋಡು ನಂಗೆ ಮೊದಲಿನಷ್ಟು ಶಕ್ತಿ ಇದೆಯೋ ಇಲ್ವೋ ಅಂತ ನೀನೇ ಹೇಳ್ಬೇಕೀಗ ಅವನು ಹಿಡಿತ ಬಿಗಿಗೊಳಿಸಿದ. ಪ್ಲೀಸ್ ಬಿಟ್ಬಿಡಿ, ಇಲ್ಲಾಂದ್ರೆ ನಾಚಿಕ್ಗೇಡು ಬಾಗಿಲತ್ತ ನೋಡುತ್ತಾ ಹೇಳಿದಾಗ, ಬಂದ್ರೆ ಬರ್ಲಿ ಬಿಡು ಚಿನ್ನ, ನಮ್ಗೇನು ಭಯ ಇಲ್ಲ. ನಾವಿಬ್ರು ಶಾಸ್ತ್ರೋಕ್ತವಾಗಿ ಮದುವೆ ಆದವರು. ಮತ್ತೆ ವಿಶು ತನ್ನ ಹೆಂಡ್ತೀನ ತುಂಬಾ ಪ್ರೀತಿಸ್ತಾನೆ. ಹೆಂಡ್ತೀನ ಬಿಟ್ಟಿರೋಕೆ ಅವನ ಕೈಲಿ ಆಗ್ತಿಲ್ಲ ಅನ್ಕೋತಾರಷ್ಟೇ ಎಂದವನು ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಗುತ್ತಾ, ಮತ್ತೆ ಅದು ಸತ್ಯಾನೇ ಅಲ್ವಾ ಚಿನ್ನ ಎಂದಾಗ ಅವಳ ಮುಖದಲ್ಲಿ ರಕ್ತದ ಓಕುಳಿ ಹರಿದಂತಾಯಿತು. ಅಷ್ಟರಲ್ಲಿ ಬಾಗಿಲ ಬಳಿ ಸದ್ದಾದಾಗ ಅವಳು ಅವನಿಂದ ದೂರ ಸರಿದು ಕುಳಿತಳು. ಡಾಕ್ಟರ್ ಜೊತೆ ಮಾತಾಡಲು ಹೋಗಿದ್ದ ಅವಳ ತಂದೆ ಮತ್ತು ಪ್ರತಾಪ್ ಅಂಕಲ್ ವಾರ್ಡಿನೊಳಗೆ ಬಂದರು. ಭವಿಷ್ ಈಗ ಆರಾಮವಾಗಿ ತಮ್ಮ ಕಣ್ಣೆದುರು ಎಂದಿನಂತೆ ನಗುನಗುತ್ತಾ ಮಾತಾಡುತ್ತಿರುವುದನ್ನು ಕಂಡು ಅವರಿಗೆ ಸಮಾಧಾನವಾಯಿತು. ಏನಯ್ಯ ಧೀರಾದಿಧೀರ, ಹೇಗಿದ್ದೀಯಾ? ಅಲ್ಲ, ತಲೆ ಗಟ್ಟಿಯಾಗಿದೆ ಅಂತ ಅದನ್ನ ತಗೊಂಡ್ಹೋಗಿ ಬಂಡೆಗೆ ಚಚ್ಕೋತಾರಾ ಯಾರಾದ್ರೂ? ಆ ಜನಗಳು ಒಳ್ಳೆಯವರಲ್ಲ ಅಂತ ನಿಂಗೆ ಸಾರಿ ಸಾರಿ ಹೇಳಿದ್ರೂ ಏಮಾರಿಬಿಟ್ಯಲ್ಲ. ನಮ್ಮ ಸುಪ್ಪಿ ಹೇಳೋ ಹಾಗೆ ನಂಗೆ ಆ ರಕ್ಷಿತಾ ಮತ್ತು ಅವಳಪ್ಪನ ಮೇಲೆ ಡೌಟ್ ಇದೆ. ನಿನ್ಹತ್ರ ಸಾರಿ ಸಾರಿ ಬಡ್ಕೊಂಡೆ ಅವರಿಬ್ಬರ ಮೇಲೆ ಡೌಟ್ ಇದೆ ಅಂತ ಪೊಲೀಸ್ ಸ್ಟೇಷನ್ನಲ್ಲಿ ಹೇಳು, ಅವರೇ ಅವರನ್ನ ವಿಚಾರಿಸ್ಕೊಳ್ಳಿ ಅಂತ. ಯಾಕೆ ಸುಮ್ಮನಾಗ್ತೀಯಾ? ನಿಂಗೆ ಜ್ಯೂಸ್ ತಂದು ಕೊಟ್ಟಿದ್ದು ರಕ್ಷಿತಾ ತಾನೆ? ಅವಳೇ ಅದಲ್ಲೇನೋ ಬೆರೆಸಿಕೊಟ್ಟಿದ್ದಾಳೆ ಅನ್ಸುತ್ತೆ. ಹೋಗಿ ಹೋಗಿ ಆ ಮಾಯಾಂಗನೇನ ನಂಬಿ ಅವಳು ಕೊಟ್ಟಿದ್ದು ಕುಡಿದು ತಿಂದಿದ್ದೀಯಲ್ಲ, ನಿನ್ನ ಅದೃಷ್ಟ ಚೆನ್ನಾಗಿತ್ತು, ಈಗ ಬದುಕೊಂಡೆ ಎಂದು ಪ್ರತಾಪ್ ಅವರು ಹೇಳಿದಾಗ ಸುಪ್ತಾಳ ಮುಖದಲ್ಲಿ ಆತಂಕ, ಭಯದ ಗೆರೆಗಳು ಸ್ಪಷ್ಟವಾಗಿ ಮೂಡಿದವು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ಕೋತಿದ್ದೀನಿ. Thank you for watching.